ಸಿಗುವುದಿಲ್ಲ ಎಂದರೂ ನಾನು ಅದನ್ನು ಇಷ್ಟಪಡುತ್ತೇನೆ. ಯಾಕೆ ಗೊತ್ತಾ? ನೂರು ವಸ್ತುಗಳಿಗಿಂತ ಸಿಗದೇ ಇರುವುದು ಒಂದು ಒಂದೇ ವಸ್ತುವಿನಲ್ಲಿ. ಸೇವಿಜೇನಿನಷ್ಟೇ ಸಿಹಿಯಾಗಿರ್ತದೆ ಆ ವಸ್ತುವಿನಲ್ಲಿ. ನಾನು ಮನಸ್ಸು ಮಾಡಿದರೆ ಕಾಲೇಜ್ ಹುಡುಗಿಯರಿಂದ ಕ್ಲಾಸ್ ಒನ್ ಆಫೀಸರ್ ವರೆಗೆ ಬಂದು ಈ ಮನಸ್ಸು ತಣಿಸಿ ಹೋಗುತ್ತಾರೆ. ಹೀಗಿರುವಾಗ ಆ ಭೀಮರಾಯನ ಎರಡನೇ ತಂಗಿ ಶ್ರಾವಣಿ ಏನವಳ ಅಂದ ಚಂದ, ಕಾಮನ ಬಿಲ್ಲಿಂತಿರುವ ಅವರ ಸೊಂಟವನು ಬಳ್ಳಿ ಹಾಗೆ ಬೆಳಕುತ್ತಿರುವ ಆಕಿನ ಮೈಮಾಟ ಸೌಂದರ್ಯದ ರಾಶಿಯನ್ನೇ ಹೊತ್ತವಳು. ನನ್ನ ಮನೆಯ ಪಟ್ಟದ ಅರಸಿನಾಗಿ ಮಾಡ್ಕೋಬೇಕೆಂದು ಮಹಾಸೆ ಆಗಿದೆ ಶ್ರಾವಣಿ. ಈ ನನ್ನ ಮನ್ಮಥನ ಹೃದಯಕ್ಕೆ ನೀನು ಅಂದ ಎಂಬ ಬ್ಲೇಡಿನಿಂದ ಗ್ರೀಚಿ ಅರಗಾಯ ಮಾಡಿದೆಲ್ಲ. ಎಂದ ಈ ಹುಲಿಗೆ ನೀನು ಆರಾಗಲೇಬೇಕು. ಓಹೋ, ಆ ಹೂವೇ ದುನಿಯನ್ನು ಹುಡ್ಕೊಂಡು ಬಂದಾಯ್ತಲ್ಲ. ಸ್ವಲ್ಪ ಮರೆಯಲ್ಲಿ ನಿಂತು ಪುನಃ ತೋರಿಸುವೆ ಈ ರುದ್ರಯ್ಯನ ದೌರ್ಜನ್ಯದ ದರ್ಬಾರ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ಸಂಜೆ, ಸಂತೋಷದ ಪರಿಮಳೆ ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಣ್ಣವು ನೀ, ಲೋಕದಲ್ಲಿ ಬೆರೆತವಳೆ ಆಗಮನನು ನನ್ನೊಳಗೆ ಉದಯಿಸುವ ಆಸೆಯು ನೀ. ಉಲ್ಲಾಸದ ಹೂಮಳೆ, ಸಂತೋಷದ ಪರಿಮಳೆ. ಆಹಾ, ಎಷ್ಟೊಂದು ಸುಂದರವಾಗಿದೆ ಅಲ್ಲ ಈ ನಮ್ಮ ಊರು, ಎಷ್ಟೊಂದು ಬೆಳೆದು ಬಿಟ್ಟಿದೆ. ನಾನು ಚಿಕ್ಕವಳಿದ್ದಾಗ ಇಲ್ಲಿ ಓಡಾಡೋಕ್ಕೆ ಬಸ್ಗಳೇ ಇರ್ತಾ ಇರಲಿಲ್ಲ, ಗಾಡಿ ಮೋಟರ್ ಬೈಕ್ ಯಾವುದೂ ಇರ್ತಾ ಇರಲಿಲ್ಲ. ಈಗ ನೋಡಿದ್ರೆ ಎಷ್ಟೊಂದು ಬದಲಾಗಿದೆ ಈ ನಮ್ಮ ಊರು. ಹಕ್ಕಿಗಳ ಚಿಲಿಪಿಲಿ ಗಾಯನ, ನೀರಿನ ಜುಳು ಜುಳು ಹರಿಯುವ ಶಬ್ದ, ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲು ಮನಸ್ಸಿಗೆ ಏನೋ ಒಂಥರ ಸಂತೋಷ ಆಗ್ತಾ ಇದೆ. ಆಕಾಶದಲ್ಲಿ ಹಕ್ಕಿಗಳು ಒಂದಕ್ಕೊಂದು ಚುಂಬನ ನೀಡುತ್ತಾ ಹಾರಾಡುವ ಹಕ್ಕಿಗಳ ನೋಟ, ಇನ್ನು ಹೂ ದುಂಬಿಗಳ ಆಕರ್ಷಣೆ. ಆ ದುಂಬಿಯಿಂದ ಮಕರಂದ ಹೀರುವ ದುಂಬಿನ ನೋಡ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ಏನೋ ಒಂಥರ ಉಲ್ಲಾಸವಾಗ್ತಾ ಇದೆ. ನಿಜವಾಗ್ಲೂ ಇದು ಧರೆಗಿಳದ ಸ್ವರ್ಗವೇ ಸರಿ. ತುಂಬಾ ಸಂತೋಷ ಆಗ್ತಾ ಇದೆ ನಮ್ಮ ವನವನ್ನು ನೋಡಿ. ಅದಿರ್ಲಿ, ಊರಿಂದ ಬರ್ತಾ ಇದ್ದೀನಿ, ನಾನು ಕರ್ಕೊಂಡು ಹೋಗೋದಕ್ಕೆ ಅಣ್ಣನಾದ್ರೂ ಬರ್ಬೇಕಾಗಿತ್ತು, ಇಲ್ಲ ಕ್ರಾಂತಿ ಆದ್ರೂ ಬರ್ಬೇಕಾಗಿತ್ತು. ಇವರಿಬ್ರು ಯಾಕೆ ಬರ್ಲಿಲ್ಲ ಅಂತ.
ನೀನು ಪ್ರಕೃತಿಯ ಮಾತೆಯ ಒಂದೊಂದು ಪರಿಗಳ ಕಣ್ಣು ತುಂಬಿ ನೋಡುತ್ತಿರುವಾಗ ನಿನ್ನ ದೇಹದ ಒಂದೊಂದು ಅಂಗಗಳನ್ನು ಯಾಗೆ ಯಾವ ರೀತಿಯಾಗಿ ಸ್ಪರ್ಶ ಮಾಡಲೆಂದು ವರ್ಷ ಹಾಕಿ ಕಾಯುತ್ತಿದ್ದೇನೆ ಶ್ರಾವಣಿ ದೇವಿಯವರೇ.
ಯಾರೋ ನೀನು? ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಮನ ಬಂದಂತೆ ಮಾತಾಡಿದ್ದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿನ ಕೆನ್ನೆಗೆ ಬಾರಿಸ್ಬೇಕಾಗುತ್ತೆ.
ಕೆನ್ನೆಗೆ ಬಂಡರಂಡೆ ಚಡ ಇರುವ ನಾರಿಗೆ ಇಷ್ಟು ಸೊಕ್ಕಿರ್ಬೇಕಾದರೆ ಈ ಮೀಸಿ ಹೊತ್ತು ಗಂಟೆಗಳಿಗೆ ಎಷ್ಟಿರಬಾರ್ದು ಸೊಕ್ಕು. ಒದ್ದಟ್ಟತನ ಮಾತನಾಡುವಷ್ಟು ಧೈರ್ಯ ಬಂತು ನಿನಗೆ.
ಏ ಮಿನಿಸ್ಟರ್ ರುದ್ರಯ್ಯನಿಗೆ
ಏನು ನೀನು ಮಿನಿಸ್ಟ್ರಾ? ಓಹೋ, ಮಿನಿಸ್ಟರ್ ಮಹಾನುಭಾವ ನೀನೇನಾ? ಬಿಟ್ಟಿ ಓಟನ್ನು ಪಡೆದುಕೊಂಡು ಕಂಡ ಕಂಡ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ, ಅಕ್ರಮಣವಾಗಿ ಆಸ್ತಿಗಳನ್ನೆಲ್ಲ ಸಂಪಾದನೆ ಮಾಡಿ, ಪುಂಡ ಪೋಖರಿಗಳಿಗೆಲ್ಲ ಸಪೋರ್ಟ್ ಮಾಡಿ ದೊಡ್ಡ ರೌಡಿಯಾಗಿ ಮೆರೆಯುತ್ತಿರುವ ಅಂಡರ್ ವರ್ಲ್ಡ್ ಡಾನ್ ಅಲ್ವೇ ನೀನು? ನೀನು ಏನೋ ಎತ್ತ ಅಂತ ಪ್ರತಿನಿತ್ಯ ದಿನ ಬೆಳಗ್ಗೆ ಎದ್ರೆ ನ್ಯೂಸ್ ನಲ್ಲಿ ಬರುತ್ತೆ ಈ ನಿನ್ನ ಜಾತಕದ ಫಲ.
ಲೇ ಬಜಾರಿ ಹಣ್ಣು, ಹೆಚ್ಚಿಗೆ ಮಾತನಾಡಿದರೆ ಇದೇ ಕ್ಷಣದಲ್ಲಿ ಸುಟ್ಟು ಬಿಡುವೆ ನಿನ್ನ ಶೀಲದ ಸೌಭಾಗ್ಯವನ್ನು. ಹಠಯೋಗ ಶಿವಯೋಗ ಅಂತರಾಳದಲ್ಲಿ ಮೈಗೂಡಿಸ್ಕೊಂಡು ಬಂದವನು ನಾನು, ಏ ಮಿನಿಸ್ಟರ್ ರುದ್ರಯ್ಯ.
ಮಿನಿಸ್ಟರ್ ರುದ್ರಯ್ಯನವರೇ, ನೋಡಿ, ಬಿಟ್ಟಿ ಓಟನ್ನು ಪಡೆದುಕೊಂಡು ಓಟುಗಳನ್ನೆಲ್ಲ ಕದ್ದು ಮೇಲೆ ಕೇರಿದ ಮೇಲೆ ಆ ಸ್ಥಾನಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು. ಆವಾಗ ಮಾತ್ರ ಆ ಕೆಲಸಕ್ಕೊಂದು ಮರ್ಯಾದೆ ಸಿಗುತ್ತೆ. ಆಗ ನಿಮ್ಮನ್ನ ಜನ ಗುರುತಿಸ್ತಾರೆ. ಒಂದು ವೇಳೆ ಮಾಡದ ಕೆಲಸವನ್ನು ಮಾಡದೆ ಹೋದ್ರೆ ಒದ್ದು ಬುದ್ಧಿ ಕಲಿಸ್ತಾರೆ ಈ ನಮ್ಮ ಕರುನಾಡಿಗದ ಕನ್ನಡಿಗರು.
ಲೇ ಸೊಕ್ಕಿನ ಸೋಗಲಾಡಿ ಹಣ್ಣೆ, ಹೆಚ್ಚಿಗೆ ಮಾತನಾಡಿದರೆ ಇದೇ ಕ್ಷಣದಲ್ಲಿ ನಿನ್ನ ಶೀಲದ ಸೌಭಾಗ್ಯವನ್ನು
ಏಯ್ ನೋಡು, ಇಲ್ಲಿವರೆಗೂ ನೀನೊಬ್ಬ ಶ್ರೀಮಂತ ಅಂತ ಸುಮ್ಮನೆ ಇದ್ದೆ, ಅದಕ್ಕೆ ನಿನಗೆ ಬೆಲೆ ಕೊಟ್ಟು ಸರಿ ಆಗ್ತಾ ಇಲ್ಲ ಅಂತ ಕಾಣುತ್ತೆ. ರಾಜಕೀಯ ಹುಚ್ಚು ಇರೋದು ನಿನ್ನಂತವನಿಗೆ, ನನ್ನಂತವಳಿಗಲ್ಲ. ಮಾನಗೆಟ್ಟವನು ನೀನು ಹೊರತು ನಾನಲ್ಲ. ನೋಡು, ಇಲ್ಲಿವರೆಗೂ ಬಡವರ ಮನೆ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿದ್ಯಾ ನೀನು. ಆದ್ರೆ ನಾನು ಆ ತರದ ಹುಡುಗಿ ಅಲ್ಲ. ನಾನು ಕಲಿತ ಹೆಣ್ಣು. ಕಲಿತ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ. ಆದ್ರೆ ಕಲಿತ ಹೆಣ್ಣಿನ ಕೈ ಚಳಕ ಏನು ಅಂತ ತೋರಿಸಬೇಕಾಗಿತ್ತು ಜೋಕೆ.
ಕಲಿತು ಹಣ್ಣು.
ಲೇ ಕಲಿತ ಮದವೇರಿದ ಹೆಣ್ಣು, ಕಲಿತ ಹುಡುಗಿಯರ ಕಥೆಯನ್ನು ವಿವರಿಸಿ ಹೇಳುವ ಕೇಳು. ತುಂಡು ತುಂಡು ಬಟ್ಟೆ ಹಾಕಿ ಪಾರ್ಕ್ ಲಾಜಿಗೆ ಹೋಗಿ ದುಶ್ಚಟಗಳಿಗೆ ಬಲಿಯಾಗಿ ಬಟ್ಟೆ ಬದಲಾಯಿಸಿಕೊಂಡು ಬರುವ ನಿನ್ನಂತ ಸೂಳೆರೆಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ. ಶಾಲೆ ಕಲಿಯುತ್ತೇನೆಂದು ಹೋಗಿ ಶ್ರೀಮಂತರ ಸಹವಾಸ ಮಾಡಿ ಶೀಲದ ಬುತ್ತಿಯನ್ನೇ ಹಂಚಿ ಹಾಕು ಬರುವ ನಿನ್ನಂತ ಗೈಯಾಳೆಷ್ಟಿಲ್ಲ ಈ ನಿನ್ನ ದುಷ್ಟ ದುನಿಯಾದಲ್ಲಿ. ಉನ್ನತ ಹುದ್ದೆಗೆ ಏರಲು ಹಿರಿಯ ಅಧಿಕಾರಿಗಳೊಂದಿಗೆ ಕಾಮದ ರಸಲುಟ ಮಾಡಿಸಿ ಸಿಟ್ಟಗೆಟ್ಟಸಕೊಳ್ಳುವ ಕಲಿತು ಸೂಳ್ಯಾರೆಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ. ನನ್ನಂತ ರಾಜಕೀಯ ಪುಡಾರಿಗಳೊಂದಿಗೆ ಮಿಚಿಕ ಮಿಟಿಕಲಾಡಿ ಆಡುತ್ತಿರುವ ನಿನ್ನಂತ ಸೂಳ್ಯರೆಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ. ನಿನ್ನಂತ ಸೂಳ್ಯರಿಗೆ ಇಲ್ಲಿ ಸ್ಥಾನವಿಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಪ್ಕೋ.
ಏಯ್, ಮದವೇರಿದ ಮದ್ದಾನೆಯಂತೆ ಮೆರೆಯುತ್ತಿರುವ ಮತಿಹೀನನೇ, ನಿನ್ನ ಕೈಯಲ್ಲಿರುವ ಐದು ಬೆರಳುಗಳೇ ಸಮ ಇಲ್ಲ ಅಂದಾಗ ಸಮಾಜದಲ್ಲಿ ಎಲ್ಲರೂ ಒಂದೇ ಇರ್ತಾರೆ ಅಂತ ಹೇಗೋ ತಿಳಿದುಕೊಳ್ತೀಯ? ಸಮಾಜದಲ್ಲಿರುವ ಎಲ್ಲರೂ ಒಂದೇ ಅಂತ ತಿಳಿದುಕೊಂಡಿದ್ದೆ ಆದ್ರೆ ನಿನ್ನನ್ನ ಬೂಟಿನಿಂದ ಒದ್ದು ಬುದ್ಧಿ ಕಲಿಸುತ್ತಾರೆ ಮುಂದೆ ಕುಳಿತ ಈ ನಮ್ಮ ಜನ ಎಂಬುದು ಮರಿಬೇಡ.
ಲೇ ಭಂಡರಂಡೆ, ನನ್ನಂತ ಹಿರಿಯ ನನ್ನಂತ ಪುಡಾರಿಗಳೊಂದಿಗೆ ವಾದ ಮಾಡಲು ಬಂದಿರುವೆ ನೀನು. ಎಲ್ಲೇ ಸುಡುವೆ ನಿನ್ನ ಶೀಲದ ಸೌಭಾಗ್ಯವನ್ನು. ಲೇ ಮದವೇರಿದ ಹೆಣ್ಣೆ, ನಿನ್ನ ಶೀಲದ ಸೌಭಾಗ್ಯ ಈಗ ನಾನು ಸುಡುತ್ತೇನೆ ನೋಡು.
ಏ ಬಿಡಲೇ ಅವಳ ಕೈಯನ್ನು, ಇಲ್ಲದಾದರೆ ಕ್ಷಣದರ್ಧದಲ್ಲಿ ಕತ್ತರಿಸುವೆ ನಿನ್ನ ಕತ್ತನ್ನು.
ಬೆಸೆದು ಹೆಬ್ಬುಲಿ ಬೇಟೆಯಾಡುತ್ತಿರುವಾಗ ನಡುವೆ ಬಂದು ನಿಲ್ಲಿಸಿ ಅರ್ಗಾಯ ಮಾಡಿದಲ್ಲೇ ಮಗನೇ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ಹುಲಿಯಲ್ಲೇ ನೀನು ಇಲಿ, ಹೆಬ್ಬುಲಿ, ಸಿಂಹದ ಮರಿ ನಾನಿರುವಾಗ ನಿನಗೆಲ್ಲಿ ಬರಬೇಕು ಆ ತಾಕತ್ತು? ರಾಜಕೀಯ ಸೊಕ್ಕಿನಲ್ಲಿ ಮೆರೆತಿರುವ ಹಗರಣಗಳ ಸುರುಮಳಿ ಹೊತ್ತ ರಾಜಕೀಯ ರಣ ಹೇಳಿ ನೀನು.
ಪ್ರಜೆಗಳು ಮತ ಟಿವಿ ಮುಂದೆ ಕುಳಿತುಕೊಂಡು ನಿದ್ದೆ ಮಾಡುತ್ತಿರುವಾಗ ನೀನ್ಯಾವನೇ ಬಂಡ ಬಟ್ಟಿ ನನ್ನ ಮಗನೇ ನನ್ನನ್ನು ಏಳಿಸ್ತಿರುವನು.
ಪ್ರ ಪ್ರಜೆ, ಈ ಭಾರತೀಯ ಪ್ರಜೆ, ಪ್ರತಿಯೊಬ್ಬ ಪ್ರಜೆಗೂ ನಿನ್ನ ಮುಂಗೈ ಹಿಡಿದು ಕೇಳುವಷ್ಟು ತಾಕತ್ತು ಪ್ರತಿಯೊಬ್ಬ ಪ್ರಜೆಗೂ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸುವ ಪವಿತ್ರ ಸಂವಿಧಾನವನ್ನು ತಿರುಮುರು ಮಾಡಿ ಹೇಗೆ ಬೇಕಾಗ ಆದೇಶ ಹೊರಡಿಸ್ತಿರಲ್ಲ, ನಾಚಿಕೆ ಬರ್ಬೇಕು ಭಾರತದಲ್ಲಿ ಹುಟ್ಟಿದಕ್ಕೆ, ನಿಷ್ಕಲ್ಮಶವಾದ ರಾಜಕೀಯ ಗದ್ದಿಗೆ ಇರೋದಕ್ಕೆ. ಏ ಏ ಪ್ರಜೆಗಳೇ, ಯಾಕೆ ಸುಮ್ಮನೆ ಕುಳಿತುಕೊಂಡಿರಿ? ಎದ್ದೇಳಿ, ಎದ್ದು ಬಂದು ಏನು ಮುಂಗೈ ಹಿಡಿದು ಕೇಳಿ.
ಲೇ ಬದಮಾಶ, ದೇಶ ಈಶ ದೇಶಾಭಿಮಾನ ಅಂತ ಮಾತನಾಡ್ತೀರ, ನೀನೇನು ಮಹಾತ್ಮ ಗಾಂಧಿನ ಏನ ಸುಭಾಷ್ ಚಂದ್ರ ಬೋಸ ಏನ ಕ್ರಾಂತಿಕಾರಿ ಭಗತ್ ಸಿಂಗನಲೇ ಭಂಡ ಬಡ್ಡಿ ನನ್ನ ಮಗನೇ.
ಅಂತ ಮಹಾತ್ಮರ ಹೆಸರು ನೀನು ಬಾಯಿಂದ ನುಡಿಬೇಡಲೇ ರಣ ಹೇಳಿ. ಜಾತಿ ಮತ ಮೇಲೂ ಕೇಳು, ಹೆಂಡ ಕಂಡ ಇವುಗಳನ್ನೆಲ್ಲ ಬಿಟ್ಟು ಒಂದೇ ಒಂದು ಚುನಾವಣೆಯನ್ನು ಎದುರಿಸಿ ತೋರಿಸೋ, ಆಗ ನಿಮ್ಮ ಮನೆಯವರೇ ನಿಮಗೆ ಓಟ್ ಹಾಕೋದಿಲ್ಲ. ನಿನ್ನ ಠೇವಣಿ ಕಳೆದುಕೊಂಡು ನಾಯಿ ತರ ಬಿದ್ದಿರಬೇಕಾಗುತ್ತೆ. ಹುಷಾರ್.
ಆ ಹೆಚ್ಚು ಜನರ ಚಪಲತೆಯನ್ನು ತೀರಿಸಲೆಂದೇ ನಾವು ಆರು ತಿಂಗಳಿಗೆ ವರ್ಷಕ್ಕೊಮ್ಮೆ ಎಲೆಕ್ಷನ್ ಮಾಡುತ್ತೇವೆ.
ಇಲ್ಲೇ ಬಂಡ ಬಡ್ಡೆ ನನ್ನ ಮಗನೇ, ಓಟು ಹಾಕಿ ಆ ಸೀಟಿ ಕಳಿಸಿದ ನಿನ್ನ ಪಾಲಿನ ದೇವರು ಅವ್ರಿಗೆ ಹುಚ್ಚು ಜನ ಅಂತ ಕರಿತೀಯಾ? ಅವರ ದ್ವೇಷ ಎಂಬ ಬೆಂಕಿಯಲ್ಲಿ ಸುಟ್ಟು ಭಸ್ಮಾಗುತ್ತೀಯಾ? ಬದಲು ಎಚ್ಚರ.
ನಿನ್ನಂತ ವ್ಯಕ್ತಿಯೊಂದಿಗೆ ವಾದ ಮಾಡಲು ನಾನೇನು ಬೀದಿ ಬಿಕಾರ್ನೂ ಅಲ್ಲ. ಹೊತ್ತು ನೋಡಿ, ಹೊತ್ತು ನೋಡಿ ನಿನ್ನ ಮೇಲೆ ಇಲ್ಲ ಸಲ್ಲದ ಕೇಸುವನ್ನು ಹಾಕಿಸಿ ಜೀವನ ಪೂರ್ತಿ ಜೈಲಿನಲ್ಲಿಯೇ ಕೊಳೆಯುವಂತೆ ಮಾಡಲಿಲ್ಲ. ನಾನು ಮಿನಿಸ್ಟರ್ ರುದ್ರಯ್ಯನೇ ಅಲ್ಲ. ಲೇ ಮಗನೇ, ನಿನ್ನ ಕಾಲ ಬಂದೈತೆ ಇನ್ನು ಮುಂದೆ.
ಹೋಗಲೇ ಹೋಗು. ನಿಮ್ಮಂತ ರಾಜಕೀಯ ರಾಜಕೀಯ ರಣ ಹೇಡಿಗಳಿಗೆ, ರೌಡಿ ಪುಡಾರಿಗಳಿಗೆ ಸದ್ಯದಲ್ಲಿ ತಕ್ಕ ಶಿಕ್ಷೆ ಕೊಡಲು ಪ್ಲೇ ಗ್ರೌಂಡ್ ತಯಾರು ಮಾಡಿದ್ದಾನೆ ಈ ಪೊಲೀಸ್ ಬಂಟ ಕರ್ಣ್.
ಕರ್ಣ, ನೀವೇನು ಇಲ್ಲಿ? ಅಲ್ಲ, ಇಷ್ಟು ದಿನ ಎಲ್ಲಿದ್ರಿ ಏನು ಅಂತ ನನಗೆ ಒಟ್ಟೆ ಗೊತ್ತಾಗ್ಲಿಲ್ಲ. ನಿಮಗಾಗಿ ಕೇಳಾರ್ದ ಫ್ರೆಂಡ್ಸ್ಗಳ ನಂಬರ್ ಇಲ್ಲ. ಹಾಗೆ ನಿಮ್ಮ ರೂಮ್ ಹತ್ರ ಕೂಡ ಹೋಗಿದ್ದೆ. ಮೊದಲೇ ನಿಮ್ಮ ಸೆಲ್ ನಂಬರ್ ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಅಲ್ಲ, ಒಂದು ವಾಟ್ಸಪ್ದಲ್ಲೂ ಇಲ್ಲ, ಫೇಸ್ಬುಕ್ದಲ್ಲೂ ಇಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ಇಲ್ಲ, ಮೇಲ್ನಲ್ಲಿ ಕೂಡ ಇಲ್ಲ. ಎಷ್ಟೊಂದು ಹುಡುಕಿದೆ ಗೊತ್ತಾ ನಾನು ನಿಮಗೆ? ನಿಮ್ಮನ್ನ ಹುಡುಕ್ಲಾರ್ದ ದಿನ ಇಲ್ಲ, ಯಾವುದೂ ಇಲ್ಲ. ನಿಜವಾಗ್ಲೂ ನಿಮ್ಮನ್ನ ಹುಡುಕ್ತಾ ಹುಡುಕ್ತಾ ನಾನೊಬ್ಳು ಹುಚ್ಚೆ ಆಗ್ಬಿಟ್ಟಿದ್ದೆ ಗೊತ್ತಾ?
ದಯಮಾಡಿ ನನ್ನಲ್ಲಿ ಕ್ಷಮೆ ಇರಲಿ ಶ್ರಾವಣಿ. ಪೊಲೀಸ್ ಆಫೀಸರ್ ಆಗಿ ಈ ಮಹಾರಾಷ್ಟ್ರ ಜನತೆಗೆ ಮುದ್ದಿನ ಮಗನಾಗಿ, ಪುಂಡ ಪೋಖರಿಗಳಿಗೆ ಮಿಂಡನಾಗಿ ಅನ್ಯಾಯ ಅತ್ಯಾಚಾರ ತಡೆಗಟ್ಟಿದೆ ನನ್ನ ಬಹುದಿನದ ಕನಸು. ಟ್ರೈನಿಂಗ್ ಮುಗಿದ ತಕ್ಷಣವೇ ಸ್ಟಡಿಗೆತ್ತ ಫೈಲ್ನಲ್ಲಿ ಈ ರುದ್ರಯ್ಯನ ಹಗರಣಗಳೇ ಹಿಸ್ಟ್ರಿ ಅಡಗಿತ್ತು. ಅದು ಚಾಲೆಂಜ್ ಆಗಿ ತೆಗೆದುಕೊಂಡ ಬಂದರೆ ನಂದು ಹಿಂದಿನ ಇತಿಹಾಸವೇ ಅದರಲ್ಲಿ ಅಡಗಿತ್ತು. ಹೋಗಲ್ ಬಿಡು ಚಿನ್ನ, ಅಂತೂ ನೀವು ಇಲ್ಲಿ ಸೇರಿದ್ದಲ್ಲ.
ಅಂದ್ರೆ ಕಾಕಿ ಬಟ್ಟೆ ಮೈ ಮೇಲೆ ಬಂದ್ಮೇಲೆ ನನ್ನ ಮರ್ತು ಬಿಟ್ರೆ ಅಂತ ಅನ್ಸುತ್ತೆ.
ಛೇ ಛೇ, ಹಾಗೇನಿಲ್ಲ ಚಿನ್ನ. ಟ್ರೈನಿಂಗದಲ್ಲಿ ಯಾರೊಂದಿಗೆ ಕಾಂಟ್ಯಾಕ್ಟ್ ಮಾಡಲು ಅವಕಾಶ ಸಿಗಲಿಲ್ಲ. ಟ್ರೈನಿಂಗ್ ಮುಗಿದ ತಕ್ಷಣವೇ ನಿನಗೊಂದು ಸರ್ಪ್ರೈಸ್ ಹೇಳೋರಷ್ಟರಲ್ಲಿ
ನಾನು ಇದೇ ಊರಿನವಳು. ನಾ
ನಿಜವಾಗಲೂ ಇದೇ ನಿನ್ನ ಊರಂತೂ ನನಗೆ ಯಾವತ್ತೂ ಹೇಳೇ ಇಲ್ಲ.
ನೀವು ಯಾವತ್ತೂ ನನಗೆ ಕೇಳಲೇ ಇಲ್ಲ, ನಾನು ನಿಮ್ಗೆ ಹೇಳಲೇ ಇಲ್ಲ.
ಈ ಊರಲ್ಲಿ ನಿಮ್ಮ ತಂದೆ ತಾಯಿ ಯಾರಂತ ಕೇಳಬಹುದು?
ಹೇಳ್ತೀನಿ ಕರ್ಣ, ನಿಜ ಹೇಳ್ಬೇಕಂದ್ರೆ ನನಗೆ ತಂದೆ ತಾಯಿ ಯಾರೂ ಇಲ್ಲ. ಇರೋರು ಒಬ್ಳ ಅಕ್ಕ, ಅಣ್ಣ. ಅಕ್ಕ ಗಂಡನ ಮನೆಯಲ್ಲಿದ್ದಾಳೆ. ಇನ್ನು ನನ್ನ ಪಾಲಿಗಿರೋದು ಅಣ್ಣ. ಅಣ್ಣನೇ ನನ್ನ ಪಾಲಿಗೆ ತಂದೆ ತಾಯಿ, ತಮ್ಮ, ಅಣ್ಣ ಎಲ್ಲ ಅವನೇ. ಅವನೊಬ್ಬನೇ ನನಗೆ ಅಣ್ಣ.
ಹೀಗಾದ್ರೆ ನಿಮ್ಮ ಅಣ್ಣ ಯಾರಂತ ಕೇಳಬಹುದೇನು?
ನೋಡಿ, ಅದೆಲ್ಲ ರಸ್ತೆ ಮಧ್ಯೆಲ್ಲ ನಿಂತು ಕೇಳೋದಲ್ಲ. ಮನೆಗೆ ಬ ಹೋಗಿ ಆರಾಮಾಗಿ ಕೂತ್ಕೊಂಡು ಏನು ವಿಷಯ ಅಂತ ಮಾತಾಡಿದ್ರಾಯ್ತು. ಸರಿ, ಬನ್ನಿ.